ಅದರಂತೆ ಶ್ರೀ ಯಡಿಯೂರ ಸಿದ್ದಲಿಂಗೇಶ್ವರ ಭಾವ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಎಲ್ಲ
ಕೋರ್ವಾರದ ಎಲ್ಲ ಭಕ್ತಾದಿಗಳಿಗೆ ಇಷ್ಟೇ ಹೇಳ್ತಾ ಇದ್ದೀನಿ. ಯಡಿಯೂರು ಸಿದ್ದಲಿಂಗೇಶ್ವರ ಪುರಾಣ ಬಹಳ 11 ದಿನಗಳ ಕಾಲ ಏನು ರಮೇಶ್ ಶರಣರು ಏನು ಹೇಳ್ತಾರ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಏನು ಹೇಳ್ತಾರ ಅದನ್ನ ನಮ್ಮ ಮಸ್ತಕದಲ್ಲಿ ತೆಗೆದುಕೊಂಡು ದಿನ ಅದರಲ್ಲಿ ಒಂದು 10% ಆದರೂ ಕೂಡ ನಾವು ಮಾಡವು. ನಮ್ಮ ಸಂಸಾರದ ಜೀವನದಲ್ಲಿ ಇರ್ತಾವ. ಈ ಮಠಾಧೀಶರು ನಾವು ಬಂದೀವಿ, ನಮಗೆ 108 ಏನೋ ಚಿಂತೆಗಳು ಇರ್ತಾವ ಸಂಸಾರದಲ್ಲಿ. ಆದ್ರೆ ಇಲ್ಲಿ ಬಂದು ಕುಂತಾಗ ಒಂದು ಪೀಸ್ ಆಫ್ ಮೈಂಡ್ ಇರ್ತದೆ. ಪುರಾಣಗಳು, ಪ್ರವಚನ. ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತು ಪುರಾಣ ಅದು ಕೇಳುವುದರಿಂದ ನಮಗೆ ಭಾಳ ಏನದಲ್ಲ ಒಂದು ಒಳ್ಳೆ ಮನಃಶಾಂತಿ, ಒಂದು ನೆಮ್ಮದಿ ಸಿಗುವಂಥ ಇದು ಇರ್ತದೆ. ಅದರ ಸಲುವಾಗಿ ಇವತ್ತಿನ ಎಲ್ಲ ಕೋರ್ವಾರದ ಅಕ್ಕ ತಂಗಿಯರು, ತಾಯಂದಿರಿಗೂ, ಹಿರಿಯರಿಗೂ, ಎಲ್ಲರಿಗೂ 11 ದಿನಗಳ ಕಾಲ ಪುರಾಣದ ಕೇಳಿ ಎಲ್ಲರೂ ಏನದಲ್ಲ ಪಾವನ ಆಗ್ರಿ ಅಂತ ಹೇಳಿ ಇವತ್ತಿನ ದಿನ ಶ್ರೀಮಾನ್ ಎಲ್ಲರೂ ಕೂಡ ಹೇಳಿದ್ದಾರೆ, ವಾಸಲನ್ನು ಕೂಡ.
ಶಾಸ್ತ್ರಿಗಳು, ಶರಣರು ಹೇಳ್ತಾ ಇರ್ತಾರೆ, ಅದನ್ನ ನಾವು ಆಲಿಸುವಂತವರಾಗಬೇಕು. ಪ್ರವಚನ ಅಂದ್ರೆ ಒಂದು ವಾಕ್ಯವನ್ನ ಬರೀತಾರೆ. ಏನು ವಾಕ್ಯವನ್ನ ಬರೀತಾರೆ ಅಂದ್ರೆ ಪ್ರಕೃಷ್ಟ ವಚನಂ ಇತಿ ಪ್ರವಚನಂ. ಯಾವುದು ಪ್ರಾಕಶ್ಯಮಾನವಾಗಿದೆಯೋ, ಯಾವುದು ಯೋಗ್ಯವಾಗಿದೆಯೋ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ಒಳ್ಳೆಯ ಮಾತುಗಳು ಅಂತ ಕರೀತಾರೆ, ಅಥವಾ ಸುಳ್ಳುಡಿಗಳು ಅಂತ ಕರೀತಾರೆ. ಯಾಕ್ರಿ ಮತ್ತೆ ತೆಲಿಗೆ ಕೆಟ್ಟದ ನಿಮಗ? ನಾವು ದಿನ ಒಳ್ಳೇದೇ ಮಾತಾಡ್ತೀವಿ, ಮತ್ತೆ ಈ ಪ್ರವಚನ ಅಂದ್ರೆ ಏನ್ ಒಳ್ಳೆ ಮಾತು? ನಾವು ಕಟ್ಟಿ ಮೇಲೆ ಕೂತು ಎಷ್ಟ್ ಚಂದ ಮಾತಾಡ್ತೀವಿ, ಒಳ್ಳೆ ಮಾತಾಡ್ತೀವಿ, ಅಂಗಡಿಯಾಗ ಕೂತು ಒಳ್ಳೆ ಮಾತಾಡ್ತೀವಿ, ಮತ್ತೆ ಸದಿ ತೆಗ್ಯಾಕ್ ಹೋದಾಗ ಒಳ್ಳೆ ಮಾತಾಡ್ತೀರಿ, ಒಂದು ಒಳ್ಳೆ ಮಾತು. ಒಬ್ಬನನ್ನ ನೋವಾಗಬಾರದು, ಒಬ್ಬರ ಮನಸ್ಸನ್ನ ನೋಯಿಸಬಾರದು. ನಿಮ್ಮ ಮಾತುಗಳು ಮಾತುಗಳೇ ಅಲ್ಲ.
ಮತ್ತು ಒಳ್ಳೆಯ ಮಾತುಗಳಷ್ಟೇ ಪ್ರವಚನ. ಈ ಪ್ರವಚನದಲ್ಲಿ ಏನಾದರೂ ಮತ್ತೆ ನಂಬಿಕೆ ಕೊಡುದು, ಶುದ್ಧಿ ಮಾಡುದು, ಏನೇ ಮಾಡ್ತಾರೆ ಅಂತ ಏನೂ ಹೇಳೋದಿಲ್ಲ. ಮಾತುಗಳು ಹೆಂಗಿರ್ತಾವ ಅಂತ ಕೇಳಿದ್ರ, ಹೇಳುವ ಶರಣರ ಮಾತುಗಳು ಬಂಗಾರಕ್ಕಿಂತಲೂ ಕಿಮ್ಮತ್ತು ಎಲ್ಲದ ಅಂದ್ರೆ ಶರಣರ ಮಾತುಗಳಲ್ಲಿದೆ, ಶರಣರ ಮಾತುಗಳಲ್ಲಿದೆ. ಪ್ರ ಅಂದ್ರ ಪ್ರಕಾಶ, ವ ಅಂದ್ರ ವಚಿಸುವಂತಹದ್ದು, ನ ಅಂದ್ರ ನಯನಿಸುವಂತಹದ್ದು. ಈ ಪ್ರವಚನ ರೋಗವನ್ನ ಕಳೆಯಲು ಅವತರಿಸಿರುವ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ಸದ್ಗುರು ತಂದೆಯ ಪವಿತ್ರ ಚರಣ ಪಾದ ಕಮಲಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಸುಕ್ಷೇತ್ರ ಕಾಶಿ ವಿಶ್ವನಾಥ ಕೈಲಾಸ ಮಂದಿರದ ಯಡಿಯೂರು ಸಿದ್ಧಲಿಂಗೇಶ್ವರರ ಪುರಾಣ ಸಮಾರಂಭದ ಪ್ರಾರಂಭೋತ್ಸವ ಹಾಗೂ ಉದ್ಘಾಟನೆಯ ಸಮಾರಂಭದಲ್ಲಿರುವ ಇಲ್ಲಿಯ ಪರ್ಯಂತರವಾಗಿ ಬಹುಸುಂದರವಾಗಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾಪುರಾಣವನ್ನ ಅಮೃತವಾಣಿಯಿಂದ ಸಾಗಿ ಬಂದಿರುವಂತಹ ರಮೇಶ ಶರಣರಲ್ಲಿಯೂ ವಂದಿಸಿ, ಶಾಸ್ತ್ರದ ಅಧ್ಯಯನವನ್ನ ಹಾಗೂ ಹಿರಿಯರು ಆಧ್ಯಾತ್ಮದ ಜೀವಿಗಳಾದ ಚಮಕಿ ಮಠದ ಪರಮಶಿಷ್ಯರಾಗಿರುವಂತಹ ನಿಂಗಣ್ಣ ಶರಣರಲ್ಲಿಯೂ ವಂದಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಓಂಕಾರ ಶಾಸ್ತ್ರಿಗಳವರನ್ನೇ ಮೊದಲುಗೊಂಡು ಈ ಊರದ ಗ್ರಾಮ
ನಾರದರು ಈ ಒಂದು ಸಮಾಜದ ಭೂಲೋಕದ ವಿಚಾರವನ್ನು ಅರಿತು ಅನುಭವಿಸಿ ಇದನ್ನು ಉದ್ಧಾರ ಮಾಡುವಂತ ಕೆಲಸ ಯಾರಿಂದ ಅನ್ನುವಂಥದ್ದು ವಿಚಾರ ಮಾಡಿ ಭಗವಂತನನ್ನು ಕುರಿತು ಹೇಳ್ತಾನೆ. ಅವಾಗ ಭಗವಂತನಾಗಿರುವಂತವನು ಎಲ್ಲ ದೇವಾನು ದೇವತೆಗಳನ್ನ ಕರೆಸಿ ಕೂಡಿಸಿ ಈ ಭೂಲೋಕಕ್ಕೆ ಯಾರನ್ನ ಕಳಿಸಿದ್ರೆ ಸಮಾಜದ ಕೊಳೆಯನ್ನ, ಸಮಾಜದ ಹೊಲಸನ್ನ ಇದನ್ನು ಸರಿಪಡಿಸಲಕ್ಕೆ ಸಾಧ್ಯತೆ ಅನ್ನುವಂಥ ವಿಚಾರವನ್ನ ಮನಗಂಡ ವಿಚಾರವನ್ನ ಪಾರ್ವತಿ ಜೊತೆಗೆ ಮಾಡಿ ಯಾರನ್ನು ಕಳಿಸಿದ್ರೆ ಒಳಿತಾಗ್ತದೆ ಅನ್ನುವಂಥದ್ದು ಚಿಂತಾಕ್ರಾಂತನಾಗಿರುವಂತಹ ಸಂದರ್ಭದಲ್ಲಿ ಆತ್ಮ ಜ್ಯೋತಿ, ಆತ್ಮಲಿಂಗ ಅನ್ನುವಂಥದ್ದು ಆಕಾಶವಾಣಿಯಿಂದ ಶಬ್ದವನ್ನು ಮಾಡುವಂಥದ್ದಾಗ್ತದೆ. ಹೇ ಭಗವಂತನೇ, 12ನೇ ಶತಮಾನದಲ್ಲಿ ನಾನು ಬಸವಣ್ಣನೆಂದು ನಾಮದಿಂದ ಭೂಲೋಕಕ್ಕೆ ಹೋಗಿ ನನ್ನ ಶಕ್ತಿಯಾನುಸಾರವಾಗಿ ಲಿಂಗಾಯತ ಧರ್ಮವನ್ನ, ವೀರಶೈವ ಧರ್ಮವನ್ನ ಉದ್ಧಾರ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು ಕೂಡ ಹಾಗ ಇನ್ನು
ೇಂದ್ರಾಯ ಪರಬ್ರಹ್ಮಣೇ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯೆ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಂ ತ್ವಾಂ ಧರ್ಮ ಕೋರವಾರ ಚೌಕಿ ಮಠಾಧೀಶ
ಚವಿತ
ಅದಕ್ಕೆ
ಸಚ್ಚಿದಾನಂದ ರೂಪಾಯ
ಸ್ವಲ್ಪ ಇವಂಗ್ ಬಿಟ್ಟು ಬರ್ತೀನಿ.
ಯಾರಿಗೆ? ಏ, ನಾ ಹೋತ್ನಿ, ಕರ್ಮ ಕರ್ಮ ಅಂತ ನೋಡ.
ಅಭಿನವ ಮುರುಗೇಂದ್ರ ಗುರುವರರಂ ಸದಾವಕಾಲ ಸ್ಮರಣಿತರಿರುವ
ನಾ ಹೋತ್ನಿ ಕರ್ಮ.
ಊಟ ಮಾಡ್ಬೇಕಲ್ಲ.
ಕರ್ಮ ಹೋತ್ನಿ
ಸುಕ್ಷೇತ್ರ ಕೋರವಾರ ಗ್ರಾಮದ ಅಧಿಷ್ಠಾತೃ
ಹಾಂ, ಹೋತ್ನತ್ತ ಲಾಸ್ಟ್
ಯಾಕೆ?
ದೇವತೆಯಾಗಿ ಪೂಜಿಸಿಕೊಳ್ಳುತ್ತಿರುವ
ಹೋತ್ನ ಇನ್ನೊಂದಿಟ್ಟ ಪಟ್ ಬಿಟ್ಟು.
ಅಖಿಲ ಭಾರತ ಸಾಧು ಸಮ್ಮೇಳನವನ್ನರಿಸಿ ಇತಿಹಾಸ ಪುಟಗಳಲ್ಲಿ ಬರೆಸಿರುವ ಲಿಂಗೈಕ್ಯ ಸದ್ಗುರು ಮುರ.
ಬರ್ತೈತೆ ಹೇಳಿ ಬರ್ತಾನವ.
ಪುಣ್ಯಕಥೆಗಳು ನಡೆದ ಮಾರ್ಗ ಸಿಗ್ತದ ಅಂತ ತಮ್ಮೆಲ್ಲರಿಗೆ, ತಾಯಂದರಿಗೆ, ನಾನು ಸಹೋದರಿಗೆಲ್ಲ ಹೇಳ್ತೇನೆ. ಅದಕ್ಕೆ ಇಂಥ ಪುರಾಣ ಪ್ರವಚನಗಳು ಸದಾಕಾಲ. ಯಾಕಂದ್ರೆ ಈಗ ವೇದಿಕೆ ಮ್ಯಾಗ ಅನೇಕ ಎಲ್ಲರ ಹೆಸರು ಹೇಳ್ಕೊತ ಹೋದ್ರೆ ತಡ ಆಗ್ತದ. ಅದಕ್ಕೆ ಇವತ್ತು ಟ್ರೆಂಡ್ ಅದ ಸ್ವಲ್ಪ. ಅದಕ್ಕೆ ಪ್ರತಿಯೊಬ್ಬರು ಎರಡೆರಡು ನಿಮಿಷ ಅಷ್ಟೇ ಮಾತಾಡೋದಕ್ಕೆ ಅವಕಾಶ ಕೊಟ್ಟಾರ. ತಮ್ಮೆಲ್ಲರ ಈಗ ಎಲ್ಲ ವೇದಿಕೆ ಮೇಲೆ ಎಲ್ಲ ನನ್ನ ಆತ್ಮೀಯ ಎಲ್ಲ ಸಹೋದರರಿಗೆ, ಗುರುಗಳಲ್ಲಿ ಪಾದಗಳಲ್ಲಿ ನಮಸ್ಕರಿಸಿ, ಹಾಗೂ ಎಲ್ಲ ಇಲ್ಲಿ ಸೇರಿದಂತ ಎಲ್ಲ ನನ್ನ ಆತ್ಮೀಯ ಸಹೋದರರು, ತಾಯಂದರು ಹಾಗೂ ಅಕ್ಕ ತಂಗಿಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಸಂಕ್ಷಿಪ್ತ ಮಾತಾಡುವ ಎಲ್ಲ ನನ್ನ ವಂದನೆಗಳ ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಓಂ ನಮಃ ಶಿವಾಯ.